ಕಾಟೇರ, ಸಲಗ, ಭೀಮಾ, ಟಗರು ಈ ಸಿನಿಮಾಗಳ ಹಿಟ್ಗೆ ಆ ಸಂಭಾಷಣೆ ಅನ್ನೋದು ಕಾರಣ ಆಗಿದೆ ಅನ್ನುವಂಥ ರಿವ್ಯೂಸ್ ಬಂದಾಗ ಏನ್ ಅನ್ಸ್ತು ನಿಮಗೆ?
ತುಂಬ ಖುಷಿ ಕೊಡುತ್ತೆ.
ಹ್ಮ್
ಅಂದರೆ ಒಂದು ನಾವೇನು ವೃತ್ತಿ ಮಾಡ್ತಿದ್ದೀವಿ ಅದಕ್ಕೆ ನಮ್ಮ ಡೈರೆಕ್ಟರ್ಗಳು ಕರೀತಾರೆ, ಅವ್ರು ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಡ್ತಾರೆ.
ಹ್ಮ್ ಹ್ಮ್
ಏಕೆಂದರೆ ಅವ್ರು ಕೊಟ್ಟಿರೋದ್ರಲ್ಲಿ 75ರಿಂದ 80 ಸೀನ್ಸ್ ಇರ್ತವೆ, ಯಾವುದೇ ಒಂದು ಮಾತಿರಲ್ಲ.
ಹ್ಮ್ ಹ್ಮ್
ಏ ಮಾಸ್ತಿ ನೀವು ಬರೀತೀರಾ ಬರೀರಿ ಅನ್ನೋ ಒಂದು ಮಾತು ನಮಗೆ ಹಿಂಗೆ ಭಾಷೆ ತೊಗೊಂಡಂಗೆ ಅದು ತಗೊಳೋವಾಗ ಭಯ ಆಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು,
ಆ ರೆಸ್ಪಾನ್ಸಿಬಿಲಿಟಿ ಮತ್ತು ಇದನ್ನು ನಾವು ಆ ಒಂದು ಈಗ ನಾಯಕ ಅಂತ ಹೇಳಿದ ತಕ್ಷಣ ದರ್ಶನ್ ಸರ್ ಆಗಿರಲಿ, ನಾವು ಬರೆದಿರೋ ಇದರಲ್ಲಿ ಶಿವಣ್ಣ ಅವರಾಗಿರಲಿ, ಅವರು ಬಂದಾಗ ಅವರು ನಾವು ಬರೆದಿರೋ ಸಂಭಾಷಣೆನ ಯಾವ ಮಟ್ಟದಲ್ಲಿ ಪೋರ್ಟ್ರೇಟ್ ಮಾಡ್ತಾರೆ ಅಂದರೆ ಪಾತ್ರವಾಗಿ ಇದು ಮಾಡ್ತಾರೆ ಅಂತ.
ರೆಸ್ಪಾನ್ಸಿಬಿಲಿಟಿ. ಹೌದು. ಹ್ಮ್ ಹ್ಮ್
ಸೊ ಅದು ನನಗೆ ಶಿವಣ್ಣ ತೊಗೊಂಡಿದ್ದ ಡೈಲಾಗ್ಸ್ ಟಗರೂಲಿ, ಮತ್ತು ಅದೇ ಟಗರೂಲಿ ಡಾಲಿ ಅವರು ಮಾತಾಡಿದ ಮಾತುಗಳು.
ಹೌದೌದೌದು. ಹಾಂ, ಆ ತುಲಾಭಾರ ಡೈಲಾಗ್ ಅಂತೂ ಅಲ್ಟಿಮೇಟ್.
ಹೌದು ಹೌದು. ಅಂದರೆ ಅಲ್ಲೊಂದೊಂದು ಸತಿ ಸ್ಪಾಟ್ಗೂ ಹೋಗ್ತಿದ್ದೆ, ಅವ್ರು ಎಷ್ಟು ಚೆನ್ನಾಗಿ ಯಾವಾಗಲೂ ಕಲಾವಿದ್ರನ್ನ ಜನ ಏನಕ್ಕೆ ಇಷ್ಟಪಡ್ತಾರೆ ಅಂದರೆ ಅವ್ರು ಅಷ್ಟು ತಲೆ ಬಗ್ಗಿಸಿ ಅದಕ್ಕೆ ನ್ಯಾಯ ಒದಗಿಸ್ತಾರೆ, ದುಡಿತಾರೆ.
ಹಾಂ ಹಾಂ ಮಾಡಿರ್ತಾರೆ. ಹೌದೌದು, ಸೂಪರ್ ಸೂಪರ್. ಹ್ಮ್ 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 ಎಲ್ಲೋ ಕುತ್ಕೊಂಡು ಬರೆಯೋದು ಅನ್ನೋದು ಸಾಮಾನ್ಯ ವಿಚಾರ ಅಲ್ಲ.
ನಾವೆಲ್ಲ ಕುತ್ಕೊಂಡು ಬರಿತೀವಿ, ಬಟ್ ಅದನ್ನ ಓಕೆ,
ಆ ಥಾಟ್ಸ್ ಜನ್ರೇಟ್ ಆಗಬೇಕು, ಆ ಪಾತ್ರಗಳೇ ನೀವಾಗ್ಬೇಕು.
ಹೌದು,
ಈಗ ಅದು ಬರೀತಿರೋದು ಮಾಸ್ತಿ ಅವರಲ್ಲ, ಆ ಕ್ಯಾರೆಕ್ಟರ್ಗೆ ಅಲ್ವಾ?
ಪಾತ್ರ ಕರೆಕ್ಟ್, ಪಾತ್ರ. ಯಾಕಂದರೆ
ಹಾ
ನಾನು ಡೈರೆಕ್ಟರ್ಸ್ ಜೊತೆ ಒಂದು ಇಂಟ್ರ್ಯಾಕ್ಟ್ ಮಾಡೋವಾಗ ಹೇಳಿರ್ತೀನಿ, ಅಲ್ಲ ಸರ್ ನಾನು 70 ಪಾತ್ರವಾಗಿ ಬರೀತೀನಿ, ನೀವು 70 ಪಾತ್ರದ ಜೊತೆ 24 ವಿಂಗ್ ಕೆಲಸ ಮಾಡ್ತೀರಿ, ಎಡಿಟರ್ ಆಗಿರಬೇಕು, ಕ್ಯಾಸ್ಟಿಂಗ್ ಡೈರೆಕ್ಟರ್ ಆಗಿರಬೇಕು, ತುಂಬ ಪಾತ್ರಗಳಾಗಿ ನೀವು ಮಾಡ್ತಿರಲ್ಲ ಅಂತ ಹೇಳ್ತಿರ್ತೀನಿ ನಾನು ಅವ್ರಿಗೆ.
ಹ್ಮ್ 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 ಹೌದು. ಹ್ಮ್ ಓಕೆ, ನನಗೆ ಈ ಬರವಣಿಗೆ ಬರೀತಾರೆ, ಈ ಡೈಲಾಗ್ ಬರೀತಾರೆ, ಅಥವಾ ಪತ್ರಕರ್ತರು ಏನೋ ಪುಸ್ತಕ ಬರೀತಾರೆ ಅಂದಾಗೆಲ್ಲ, ಅಥವಾ ಯಾರಾದರೂ ಪುಸ್ತಕ ಬರೆಯೋರು ಪುಸ್ತಕ ಆ ಪೆನ್ ಹಿಡ್ಕೊಂಡು ಪೇಪರಲ್ಲಿ ಬರೀತಾರ ಅಥವಾ ಟೈಪ್ ಮಾಡ್ತಾರಾ ಅಂತ
ಈಗೀಗ ಸ್ವಲ್ಪ ಟೈಪಿಂಗ್ ಚೇಂಜ್ ಆಗಿದೆ, ಏಕೆಂದರೆ ಸ್ಫುಟವಾಗಿ ಕಾಣುತ್ತೆ ಮತ್ತು ಕರೆಕ್ಷನ್ಸ್ ಈಸಿ ಮಾಡ್ಕೋಬೋದು ಅಂತ.
ಚೇಂಜ್ ಆಗಿದೆಯಾ? ಹಾ ಹ್ಮ್ ಯಾವ್ದು ಆನಂದ?
ಬಟ್ ನನಗಿದೆ ಆನಂದ, ಪೇಪರು ಪೆನ್ನ ಅದು ಆನಂದ.
ಹೌದಾ? ಹಾ ಹಾ ಹಾ
ಅದರಲ್ಲಿ ಇದರಲ್ಲಿ ಇದನ್ನು ಕಟ್ ಮಾಡಿ ಪೇಸ್ಟ್ ಮಾಡಬೇಕು ಅಂದಾಗ ಒಂದು ಸ್ವಲ್ಪ ಸರಿ ಕಾಣುತ್ತೆ, ಒಂದು ಸ್ವಲ್ಪ ಸರಿ ಕಾಣಲ್ಲ ಅನಿಸುತ್ತೆ.
ಹ್ಮ್ ಹೌದಾ?
ಬಟ್ ಇದರಲ್ಲಿ ಏನೇ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ ಅಂದ್ರೂ ಬಟ್ ಬರಿಬೇಕು ಒಂದಷ್ಟು ಬರೆದಾಗ ಅದೊಂದು ಹೃದಯದಲ್ಲಿ ಕುತ್ಕೊಳತ್ತೆ ಮತ್ತು ಮೂಡುತ್ತೆ.
ಹಾ ಹಾ ಹೌದು, ಅದು ಇಲ್ಲಿ ಕುತ್ಕೊಳ್ಳುತ್ತೆ, ಹೃದಯದಲ್ಲಿ ಕುತ್ಕೊಳ್ಳುತ್ತೆ. ಹೌದು. ಹಾ
ಇದು ಇನ್ಯಾರೋ ಇನ್ನೊಬ್ರು ಯಾರೋ ಕೆಲಸ ಮಾಡ್ತಾವ್ರೆ ಅಂತ ಅನ್ಸುತ್ತೆ. ಇದು ನಾವೇ ನೀವು ಹೇಳ್ದಂಗೆ ಮನ್ಸಿಟ್ಟು ಕೆಲಸ ಮಾಡ್ತಾ ಇದೀವಿ ಅಂತ ಅನ್ಸುತ್ತೆ.
ಹೌದಾ, ನಿಜ.
ಸ್ವಲ್ಪ ತ್ರಾಸ ಆಗುತ್ತೆ, ಆದ್ರೂ ಚೆನ್ನಾಗಿರುತ್ತೆ.
ಮತ್ತೆ ಸಮಯನೂ ಜಾಸ್ತಿ ಹಿಡಿಯುತ್ತೆ ಅನ್ಕೋತೀನಿ ಅಲ್ವಾ?
ಹಿಡಿಯುತ್ತೆ ಹಿಡಿಯುತ್ತೆ. ಹೌದು, ನಿಜ ನಿಜ ನಿಜ.
ಹಾ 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 ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.